Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಇವತ್ತು ಪೂರ್ತಿ ಸಂಭ್ರಮದ ದಿನ. ನಿಮ್ಮೆಲ್ಲರಿಂದಲೇ ನನ್ನ ಈ ಚಾನಲ್, ನಿಮ್ಮೆಲ್ಲರ ಆಶೀರ್ವಾದದಿಂದಲೇ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗಲಿ, ಈ ವ್ಯೂಸ್ ಆಗಲಿ, ನಾನು ಒಂದೊಂದು ಮೆಟ್ಟಿಲು ಹತ್ತುತ್ತಾ ಇದ್ದೀನಿ, ಒಂದೊಂದು ಸಾರ್ಥಕತೆನ ನಾನು ಅನುಭವಿಸ್ತಾ ಇದ್ದೀನಿ ಅಂದರೆ ಅದೆಲ್ಲದಕ್ಕೂ ನೀವೇ ಕಾರಣ. ಈ ಕಾರಣೀಕರ್ತರು ಅಂದರೆ ನಿಮ್ಮನ್ನು ನನಗೆ ತೋರಿಸೋದೇ ಒಂದು ಭಾಗ್ಯ. ನಾನು ಹೇಳಿದೆ, ಎಲ್ಲರೂ ನೀವು ನನ್ನ ಜೊತೆ ತೆಗೆಸ್ಕೊಂಡಂಥ ಫೋಟೋಸ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ನಾನು ಅದನ್ನು ಒಂದು ವಿಡಿಯೋ ಮಾಡಿ ಇಟ್ಕೋತೀನಿ, life time ನನಗೆ ಸಿಕ್ಕತ್ತೆ ಅಂತ ಹೇಳಿದಾಗ ತುಂಬ ಖುಷಿಯಾಗಿ ಎಷ್ಟು ಜನ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ್ದೀರಾ. ಆಲ್ಮೋಸ್ಟ್ ಆಲ್ಮೋಸ್ಟ್ ಫೋಟೋಸ್ನ ನಾನು ಶೇರ್ ಮಾಡಿದ್ದೀನಿ. ಇದರಲ್ಲೂ ಒಂದು ಎರಡು ಮಿಸ್ ಆಗಿದ್ದರೆ ನನ್ನ ದಯವಿಟ್ಟು ಕ್ಷಮಿಸಿ. ನಿಮ್ಮ ಫೋಟೋಸ್ನ ಮೇಲ್ ಮಾಡಿಕೊಂಡು ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಾನು ವೀಡಿಯೋಸ್ ಮಾಡ್ತಾ ಇರೋದ್ರಿಂದ ಕೆಲವೊಂದು ಮಿಸ್ ಆದರೂ ಆಗಿರ್ಬೋದು ಅಂತ ಒಂದು ಡೌಟ್ ಇದೆ. ಇವರೆಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರು. ನೋಡಿ, ಒಂದು ಈವೆಂಟ್ ಮಾಡ್ತೀನಿ ಅಂದ ತಕ್ಷಣ ಎಷ್ಟೆಷ್ಟು ದೂರದಿಂದ ಬಂದು ನನ್ನ ಮಾತಾಡಿಸಿ ಒಂದು ಫೋಟೋ ತೆಗೆಸ್ಕೊಂಡು ಖುಷಿಯಾಗಿ ಹೋಗ್ತಾರೆ. ಅಷ್ಟೇ ಖುಷಿಯಾಗಿ ನಾನು ಇವತ್ತಿದನ್ನು ಹಂಚ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ಜತಿಯಣ್ಣ ಕೂಡ ಸೆಲೆಬ್ರಿಟಿ. ಅವರು ಕೂಡ ಕಿರುತೆರೆ ಹಿರಿತೆರೆಯಲ್ಲಿ ಬೇಕಾದಷ್ಟು ಮೂವೀಸ್, ಬೇಕಾದಷ್ಟು ಸೀರಿಯಲ್ಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಬರೋ ಜನರು ನನ್ನ ಜೊತೆ ತೆಗೆಸ್ಕೊಂಡಂಗೆ ಅಣ್ಣನ್ನೂ ಹುಡ್ಕೊಂಡೋಗಿ ಅಲ್ಲೂ ಫೋಟೋ ತೆಗೆಸ್ಕೊಂಡು ಹೋಗ್ತಾಯಿದ್ರು. ಕೆಲವೊಂದು ಸಿಕ್ಕಿರುವಂಥ ಫೋಟೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಸಿಕ್ಕೋರು ಎಷ್ಟು ಜನನೋ, ಸಂಜೆ ಹೋಗೋಕೆ ಮುಂಚೆ ಸಿಕ್ಕೋರು ಎಷ್ಟೋ ಜನ, ಎಲ್ಲರ ಜೊತೆ ತೆಗೆಸ್ಕೊಂಡಂಥ ಫೋಟೋಸ್. ಕೆಲವ್ರ ಜೊತೆ ತೆಗೆಸ್ಕೊಳ್ಳೋಕೆ ಆಗದೇ ಇರೋರು ಬೇಜಾರು ಮಾಡ್ಕೋಬೇಡಿ. ಮುಂದಿನ ಈವೆಂಟಲ್ಲಿ ಡೆಫಿನೆಟ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಹಾಗೆ ಇನ್ನೂ ಸ್ವಲ್ಪ ಟೈಮ್ನ ನಿಮ್ಮ ಜೊತೆ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಯೂಟ್ಯೂಬ್ ಕುಟುಂಬ ಅಂದರೆ ನೀಲಿಕಲಾ, ಹರಿಪ್ರಿಯ ಎಲ್ಲರೂ ತೆಗೆಸ್ಕೊಂಡಂಥ ಕೆಲವೊಂದು ಫೋಟೋಸ್ ಕೂಡ ನನಗೆ ಶೇರ್ ಮಾಡಿದ್ದಾರೆ. ಆ ಫೋಟೋಸ್ನ ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸುಮಾರು ಹೊತ್ತು ಅಮ್ಮ ಸ್ಟೇಜ್ ಮೇಲೆ ಇದ್ದರು. ಆದರೆ ನೀನು ನಿಂತ್ಕೊಳ್ಳೋಕ್ಕಾಗಲ್ಲ, ನಾನು ಕೆಳಗಡೆ ಹೋಗಿ ಕೂತ್ಕೊಂಡ್ಬಿಡ್ತೀನಿ, ಇಲ್ಲ ಅಲ್ಲಿ ರಶ್ ಆಗುತ್ತೆ ಅಂತ ಹೇಳಿ ಕೆಳಗಡೆ ಹೋಗಿ ಕೂತ್ಕೊಂಡ್ರು. ಅಲ್ಲೇ ಸಾಕಷ್ಟು ಜನ ಹೋಗಿ ಫೋಟೋ ತೆಗೆಸ್ಕೊಂಡ್ರು. ಅದು ಏನಂದರೆ ಕ್ರೌಡ್ ಕಡಿಮೆ ಆದಂಗೂ ಆಯಿತು. ತುಂಬ ಜನ ಕೆಳಗಡೆ ಅವ್ರು ಕೂತಿರೋ ಜಾಗದಲ್ಲೇ ಹೋಗಿ ನಿಂತ್ಕೊಂಡು ಪಾಪ ಸೆಲ್ಫಿ ತೆಗೆಸ್ಕೊಂಡು ಬಂದರು. ಕೆಲವೊಬ್ಬರು ನನ್ನ ಫೋಟೋನ ಎಡಿಟ್ ಮಾಡಿ ನನಗೆ ಕಳಿಸಿದ್ದಾರೆ. Thank you so much. ನನಗೆ ಒಂದು ಸೆಲ್ಫಿ ತೆಕ್ಕೊಳ್ಳೋಣ ಅಂದರೂ ಕೂಡ ನೆನಪಾಗಲಿಲ್ಲ, ಟೈಮ್ ಇರಲಿಲ್ಲ. ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ಅನಿಸುತ್ತೆ, ಅಯ್ಯೋ ಒಂದೆರಡು ಫೋಟೋ ತೆಕ್ಕೋಬೇಕಿತ್ತು ಅಂತ. ಹಾಗೆ ಕೆಲವೊಬ್ಬರು ಮೈಸೂರಲ್ಲಿ ಈವೆಂಟಿಗೆ ಬಂದಿದ್ದರು, ಇಲ್ಲಿಗೆ ಬಂದಿರಲಿಲ್ಲ ಅಲ್ವಾ. ಅವ್ರೇನು ಮಾಡಿದ್ದಾರೆ ಅಂದರೆ ಮೈಸೂರು ಈವೆಂಟಿನ ಕೆಲವೊಂದು ಫೋಟೋಸ್ ಕೂಡ ನನ್ನ ಜೊತೆ ಹಂಚ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಬೆರಳೆಣಿಕೆಯಷ್ಟು ಹೆಸರುಗಳು ಮಾತ್ರ ನೆನಪಲ್ಲುಂಟು, ತುಂಬ ಹೆಸರುಗಳು ನನಗೆ ನೆನಪಲ್ಲಿಲ್ಲ.
ಈಗ ನೋಡುವಾಗ ಅರೆ ಹೌದಲ್ವಾ, ಇವ್ರನ್ನ ಮಾತಾಡ್ಸಿದ್ದೆ ಅಲ್ವಾ, ಅವ್ರನ್ನ ಮಾತಾಡ್ಸಿದ್ದೆ ಅಲ್ವಾ ಅಂತ ಇವಾಗ ಅಂದ್ಕೊಳ್ತೀನಿ. ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಿದಾಗ ಎಲ್ಲರ ಮುಖಗಳು ನೆನಪಾಗಲ್ಲ. ಈ ಫೋಟೋಸ್ ನಿಜವಾಗ್ಲೂ thank you so much ಕಳಿಸ್ಕೊಟ್ಟಿದ್ದಕ್ಕೆ. ಎಷ್ಟು ಖುಷಿ ಆಗ್ತಾಯಿದೆ ಇದನ್ನು ನೋಡುವಾಗ. Because ಯಾವ ರಕ್ತ ಸಂಬಂಧನೂ ಇಲ್ಲ, ಯಾವ ಒಂದು ವ್ಯಾವಹಾರಿಕ ಸಂಬಂಧನೂ ಇಲ್ಲ, ಆದರೆ ನಮ್ಮ ನಿಮ್ಮ ಬಾಂಧವ್ಯ ಒಂದು ರೀತಿ ಬೆಸುಗೆ ಆಗಿದೆ, ಬಿಡಿಸ್ಕೊಳ್ಳೋಕ್ಕಾಗದೇ ಇರುವಂಥ ನಂಟು ಅಂತಲೇ ಹೇಳ್ಬೋದು. ತಪ್ಪು ಮಾಡಿದಾಗ ತಿದ್ದಿ ಹೇಳ್ತೀರಾ, ಒಳ್ಳೆಯದನ್ನು ಮಾಡಿದಾಗ ಹೊಗಳಿ ಬೆನ್ನು ತಟ್ತೀರ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ಆಶಿಸ್ತೀನಿ. ಎಷ್ಟೊಂದು ಚಾನೆಲ್ಗಳನ್ನು ನಾನು ನೋಡಿರ್ತೀನಿ, ಫಾಲೋ ಮಾಡ್ತಿರ್ತೀನಿ, ಸುಮಾರು ಜನನ ಇನ್ಸ್ಪಿರೇಷನಾಗಿ ತೊಗೊಂಡಿರ್ತೀನಿ. ನೀವುಗಳು ಕೂಡ ಅದೇ ರೀತಿ ನನ್ನ ಚಾನಲ್ ನೋಡಿ ನನಗೆ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಎಷ್ಟೋ ವಿಚಾರಗಳಲ್ಲಿ ಆಯ್ಕೆಗಳನ್ನು, ಸರಿಯಾದ ಆಯ್ಕೆಗಳನ್ನು ಮಾಡೋಕ್ಕೆ ಪ್ರೋತ್ಸಾಹಿಸಿದಿರ. ನಾ ಹೇಳೋದಿಷ್ಟೇ, ಜೀವನದಲ್ಲಿ ಎಲ್ಲ ನಮ್ಮ ಕೈಯಲ್ಲಿದೆ, ಒಳ್ಳೆಯದು ಕೆಟ್ಟದು ಎರಡು ಆಯ್ಕೆನೂ ನಮ್ಮ ಮುಂದಿರುತ್ತೆ. ನೋಡಿ ಆಯ್ಕೆ ಮಾಡೋದು ತುಂಬ ಒಳ್ಳೆಯದು. ಸ್ಪೆಷಲಿ ನಮ್ಮ ಹೆಣ್ಮಕ್ಳು ಇಷ್ಟು ಜನ ಆಚೆ ಬಂದು ನನ್ನ ಈವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿ ದೊಡ್ಡ ದೊಡ್ಡ ಬ್ಯಾಗ್ಗಳನ್ನು ಇಟ್ಕೊಂಡು ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂದರೆ, ನಾನು ಅವರ ಎಲ್ಲ ಗಂಡಂದ್ರಿಗೆ, ಅಂದರೆ ಎಲ್ಲ ಅಣ್ಣಂದ್ರಿಗೂ ತಮ್ಮಂದ್ರಿಗೂ ಎಲ್ಲರಿಗೂ ನಾನು ಇಲ್ಲಿಂದನೇ thank you so much ಇವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದಕ್ಕೆ thank you. ಇನ್ನೂ ಕೆಲವರಂತೂ ನೋಡಬೇಕಿತ್ತು, ಮೇಡಮರೇ ನನಗೆ ಸಾಕಾಯಿತು, ಒಂದು ಇಪ್ಪತ್ತೈದು ದಿನದಿಂದ ನನಗೆ ಹೇಳ್ತಿದ್ದಾಳೆ ಮೇಡಮ್ ಅವ್ರ ಈವೆಂಟ್ ಇದೆ ಹೋಗಬೇಕು, ಈವೆಂಟ್ ಇದೆ ಹೋಗಬೇಕು ಅಂತ, ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ನೋಡಿ ಅಂತ. ಹಾಗೆ ತುಂಬ ವಯಸ್ಸಾದವ್ರು ಏನು ಗೊತ್ತಾ, ನೋಡಮ್ಮ ಬೆಳಗ್ಗೆಯಿಂದ ನನಗೆ ತಲೆ ತಿಂತಿದ್ದಾಳೆ, ನೀ ಇಲ್ಲಿ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ನಾನು ಗಾಯತ್ರಿ ನೋಡಬೇಕು ಅಂತ ಕರ್ಕೊಂಬಂದಿನಿ, ಅವಳಿಗೆ ಹತ್ತಕ್ಕೆ ಬರಲ್ಲ ಆದರೂ ನೋಡಮ್ಮ ಎಷ್ಟು ಹೆಂಗೆ ಮಾಡ್ತಾಳೆ ಅಂತ ಖುಷಿ ಖುಷಿಯಾಗಿ ಅವ್ರು ಹೇಳುವಾಗ ನನಗೆ ಎಷ್ಟು ತೃಪ್ತಿ ಅನಿಸ್ತಿತ್ತು. ಹಾಗೆ ಕ ತುಂಬ ಅಮ್ಮನ ವಯಸ್ಸಿರುತ್ತಲ್ಲ, ಅವ್ರಿಗಿಂತ ಸ್ವಲ್ಪ ಏಜ್ ಆದವರು, ಅಮ್ಮನ ವಯಸ್ಸಿನವರು ಬಂದು ಗಾಯತ್ರಿ ಹಿಂಗೆ ಮಾಡಮ್ಮ, ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾತಾಡ್ತೀಯ ಅಂತ ಮುತ್ತು ಕೊಟ್ಟು ನನ್ನನ್ನು ತಬ್ಬಿ ಬಾಚ್ಕೊಂಡು ಕಣ್ಣೀರು ತುಂಬ್ಕೊಂಡವ್ರು ಎಷ್ಟೋ ಜನ. ಒಬ್ಬರು ಇಬ್ಬರಂತೂ ನಿಮ್ಮನ್ನು ಮುಟ್ತಾ ಇದ್ದೀವ ಅಂತ ನನಗೆ ನಂಬಕ್ಕಾಗ್ತಿಲ್ಲ ಮೇಡಮ್, ಅಷ್ಟು ಖುಷಿ ಆಗ್ತಾಯಿದೆ ಅಂಥೇಳಿ ಕೈ ಹಿಡ್ಕೊಂಡು ಮಾತಾಡಿಸಿ ಶೇಕ್ ಹ್ಯಾಂಡ್ ಕೊಟ್ಟು ಮಾತಾಡಿಸ್ತಾಯಿದ್ರು, ಹಗ್ ಮಾಡ್ತಾಯಿದ್ರು. ಅದೆಲ್ಲ ನೋಡುವಾಗ ಈಗಲೂ ನಾನು ಕೆಲವೊಂದು ಟೈಮ್ ಎಮೋಷ್ನಲ್ ಆಗ್ತೀನಿ. ಆ ಭಗವಂತನ ಆಶೀರ್ವಾದ ಎಷ್ಟಿದೆ, ಇಷ್ಟು ಜನರ ಪ್ರೀತಿ ಗಳಿಸೋದು ಅಂದರೆ ಸಾಮಾನ್ಯದ ವಿಚಾರ ಅಲ್ಲ. ನನ್ನ ಆಯ್ಕೆ ಸರಿ ಇದೆ, ನಾನು ನಿರ್ ತಗೊಂಡಂಥ ನಿರ್ಧಾರಗಳು ಸರಿ ಇದೆ.
ಆ ನಿರ್ಧಾರಗಳೇ ಇವತ್ತು ಈ ಮಟ್ಟಕ್ಕೆ ನಮ್ಮನ್ನು ತಂದು ನಿಲ್ಲಿಸಿರೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಣನ ಯಾರು ಬೇಕಾದರೂ ಗಳಿಸ್ಬೋದು, ಯಾವ ರೀತಿಯಲ್ಲಾದರೂ ಗ ಹಣ ಗಳಿಸ್ಬೋದು. ಆದರೆ ಪ್ರೀತಿ ಗಳಿಸೋದು, ಜನ ಗಳಿಸೋದಿದೆಯಲ್ಲ, ನಿಜವಾಗ್ಲೂ ಅಸಾಧ್ಯವಾದ ಮಾತು. ಅದಕ್ಕೆ ತುಂಬ ದಿನದ ಪರಿಶ್ರಮ ಬೇಕು. ಹೆಸರು ಮಾಡ್ಕೊಳ್ಳೋಕ್ಕೆ ಅಥವಾ ಪ್ರೀತಿ ಗಳಿಸೋಕ್ಕೆ ಒಂದು ಕಠಿಣ ತಪಸ್ಸು ಮಾಡ್ದಂಗೆ ಮಾಡಬೇಕು. ಆದರೆ ಹೆಸರು ಕೆಡಿಸ್ಕೊಳ್ಳೋಕ್ಕೆ ಅಥವಾ ಒಂದು ಸಣ್ಣ ತಪ್ಪು ಸಾಕು, ಮೇ ಮನುಷ್ಯ ಎಲ್ಲಿಂದನೋ ಎಲ್ಲಿಗೂ ಹೋ ಬಂದು ಬೀಳ್ತಾನೆ. ಸಾಮಾಜಿಕ ಜಾಲತಾಣ ಅಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿರೋ ನಾವು ಎಷ್ಟು ಎಚ್ಚರದಿಂದ ಹೆಜ್ಜೆ ಇಡಬೇಕಾಗತ್ತೆ. ಸಣ್ಣ ಸಣ್ಣದನ್ನು ನಮ್ಮನ್ನು ನೋಡಿ ಮಾದರಿಯಾಗಿಟ್ಕೊಂಡು ಮಾ ಜೀವನ ಮಾಡ್ತಾರೋರು ಎಷ್ಟೋ ಹೆಣ್ಮಕ್ಳು ಇದ್ದಾರೆ. ಬಂದು ಹೇಳ್ತಾರೆ, ಪ್ರತಿದಿನ ನಾನು ನಿಮ್ಮನ್ನೇ ಫಾಲೋ ಮಾಡ್ತಾ ಇರೋದು, ನಿಮ್ಮನ್ನು ನೋಡ್ಕೊಂಡು ನಾನು ಇದೇ ಥರ ಮಾಡ್ತಾಯಿದ್ದೀನಿ, ಈ ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತ ಹೇಳುವಾಗ ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ. ನನಗೆ ಹೇಗಾಗಿದೆ ಅಂದರೆ, ನಾನು ಅಪ್ಪಿ ತಪ್ಪಿನೂ ಒಂದು ಸಣ್ಣ ಮಿಸ್ಟೇಕ್ ಮಾಡುವಾಗ ನನಗೆ ಆ ಅದು ಆ ಹೇಳ್ತಾ ಗಿಲ್ಟ್ ಇರುತ್ತಲ್ಲ, ಆತ್ಮಾವಲೋಕನ ನಾನು ಮಾಡ್ಕೊಂಡಾಗ ನನಗನ್ಸುತ್ತೆ, ಛೇ, ನಾನು ಹೇಳ್ಬಿಟ್ಟು ಹೇಳೋಳಾಗ್ಬಿಟ್ಟು ನಾನು ಈ ತಪ್ಪನ್ನು ಮಾಡಬಾರ್ದು. ಎಷ್ಟೋ ಸಲ ನನಗೂ ಅನಿಸಿದ್ದುಂಟು. ನನ್ನ ನಂಬಿಕೊಂಡಿರೋ ಈ ಯೂಟ್ಯೂಬ್ ಕುಟುಂಬ, ಅವ್ರಿಗೆ ನಾನು ನ್ಯಾಯ ಒದಗಿಸ್ತಾ ಇದ್ದೀನ, ಅವ್ರಿಗೆಲ್ಲ ನನ್ನ ಕಡೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ? ಪ್ರತಿ ಕ್ಷಣಕ್ಕೂ ನಾನು ಅದನ್ನೇ ಯೋಚನೆ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ನನ್ನ ವ್ಲಾಗ್ಸಲ್ಲೂ ಯಾರಿಗೆ ಇದರಿಂದ ಉಪಕಾರ ಆಗುತ್ತೆ ಅನ್ನೋದು ಒಂದು ದೃಷ್ಟಿಕೋನ ಇಟ್ಕೊಂಡೇ ನಾನು ವೀಡಿಯೋಸ್ ಮಾಡ್ತೀನಿ. ಹೊಸದಾಗಿ ನೋಡೋರಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅರ್ಥ ಆಗದೆ ಇರ್ಬೋದು, ಬಟ್ ಇತ್ತೀಚೆಗಷ್ಟೇ ನನ್ನನ್ನು ಒಬ್ಬರು ಇಂಟರ್ವ್ಯೂ ಕೂಡ ಮಾಡಿದ್ರು. ಇಲ್ಲಿ ತನಕ ನಾನು ನಡ್ಕೊಂಡು ಬಂದ ದಾರಿ, ನಾನು ತೊಗೊಂಡಂಥ ನಿರ್ಧಾರಗಳು, ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳೋಕ್ಕೆ ನಂಗೆ ಒಳ್ಳೆ ವೇದಿಕೆ ಸಿಕ್ತು ಅಂತ ಅನಿಸಿದ್ದು ನಿಜ. ನಾನು ನನ್ನ ವ್ಲಾಗಲ್ಲೇ ನನ್ನ ಬಗ್ಗೆ ನಾನು ಹೇಳ್ಕೋಬಾರ್ದು, ಆದರೆ ನನ್ನ ಶ್ರಮ ಅಥವಾ ನನ್ನ ನಿರ್ಧಾರಗಳು ತಗೊಳ್ಳುವಾಗ ನಾನು ಅನುಭವಿಸಿದಂಥ ಆತಂಕಗಳು ಅಥವಾ ಆ ಗೊಂದಲಗಳು ಅದನ್ನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಮೊದಲನೇ ಬಾರಿಗೆ ನನಗೆ ಒಂದು ಪ್ರಮೋಷನ್ ಅಂತ ಬಂದಿದ್ದು ಒಂದು ಸ್ಟೀಲ್ ಬಾಣಲೆ, ಅದನ್ನು ಕಳಿಸಿದ್ರು. ಪ್ರಮೋಷನ್ ಮಾಡಬೇಕು ಅಂತಂದರು. ನಾನು ಕಳಿಸಿದ್ರಲ್ಲ, ಅದು ಹೇಗಿದೆ ಅಂತ ನಾನು ನೋಡಿದೆ. ನೋಡಿಬಿಟ್ಟು ಇದು ಚೆನ್ನಾಗಿದೆಯಾ, ಏನೂ ಆಗಲ್ವಾ ಅಂತ ಒಂದು ವಾರ ಕುಕ್ ಮಾಡಿದೆ. ಅಷ್ಟರಲ್ಲಿ ಅವರಿಂದ ಕಾಲ್ ಬಂತು. ಏನು ಹೇಳಿದ್ರು ಗೊತ್ತಾ, ನಾನು ನೀವಿನ್ನೂ ವೀಡಿಯೋ ಮಾಡಿಲ್ವಾ, ಎರಡು ವಿಡಿಯೋ ಮಾಡಿಕೊಡಿ, ಅದಕ್ಕೋಸ್ಕರ ನಿಮಗಿಷ್ಟು ಅಮೌಂಟ್ ನಾವು ಹಾಕ್ತೀವಿ ಅಕೌಂಟಿಗೆ, ಹಾಗೆ ಈ ಬಾಣಲೆನ ಈ ಕ್ವಾಲಿಟೀಸ್ ಇದೆ ಈ ಬಾಣಲೆಯಲ್ಲಿ, ಏನೇನಕ್ಕೆ ಬಳಸ್ಬೋದು ಅಂತ ನೀವು ಹೇಳಬೇಕಾಗತ್ತೆ ಅಂತ. ಸರಿ ಸರಿ ಹೇಳ್ತೀನಿ, ಸರಿ ನಾನು ನಿಮಗೆ ಸ್ಕ್ರಿಪ್ಟ್ ಕಳಿಸ್ಕೊಡ್ತೀನಿ ಅಂತಂದರು. ನನಗೆ ಅವಾಗ ಸ್ಕ್ರಿಪ್ಟಾ ಏನಕ್ಕೆ ಅಂತಂದೆ. ಅವ್ರು ಹೇಳಿದ್ರು, ನಾವು ಕಳಿಸ್ಕೊಟ್ಟಿದ್ದನ್ನೇ ನೀವು ಹೇಳಬೇಕು, ಇದರಲ್ಲಿ ಈ ಕ್ವಾಲಿಟೀಸ್ ಇದೆ, ಇದೇ ಥರ ಇದು ಯೂಸ್ ಆಗುತ್ತೆ ಅಂತ ನೀವು ಹೇಳಬೇಕು. ಅಲ್ಲ, ನಾನು ಇನ್ನೂ ಟ್ರೈ ಮಾಡಿಲ್ಲ, ನಾನು ಅಷ್ಟು ಇನ್ನೋಸೆಂಟ್ ಇದ್ದೆ ನಿಜವಾಗ್ಲೂ. ಮೊದಲನೇ ಬಾರಿಗೆ ನನಗೆ ಒಂದು ಆಫರ್ ಬಂದಾಗ ನನಗೆ ಗೊತ್ತಿರಲಿಲ್ಲ, ಅದಕ್ಕೆ ದುಡ್ಡು ಕೊಡ್ತಾರೆ ಅಂತಲೂ ಗೊತ್ತಿರಲಿಲ್ಲ. ಅವರು ಹೇಳಿದ್ರು ದುಡ್ಡು ಕಳಿಸ್ತೀವಿ, ಇದನ್ನು ಕಳಿಸ್ತೀವಿ ಅಂತಂದಾಗ ನಂಗೆ ಒಂದು ರೀತಿ ಅವರು ಹೇಳಿದ್ದು ನಾನು ಹೇಳಿದ್ದು ಹೇಳಬೇಕು ಅಂದ ತಕ್ಷಣ ನನಗನ್ಸಿದ್ದು, ಓಕೆ, ಪ್ರಮೋಷನ್ ಅಂದರೆ ಅವ್ರು ನಮಗೆ ಹಣ ಕೊಡ್ತಾರೆ, ಅದಕ್ಕೋಸ್ಕರ ನಾವು ಹೇಳಿದ್ದನ್ನು ನಾವು ಹೇ ಅವ್ರು ಹೇಳ್ಕೊಟ್ಟಿದ್ದನ್ನು ನಾವು ಹೇಳಬೇಕು ಅಂತ. ನೀವು ನೋಡಿರ್ತೀರ, ಪ್ರತಿಯೊಂದು ಕ್ರೀಮನ್ನ ಹಚ್ಕೊಂಡು ತುಂಬ ಚೆನ್ನಾಗಿದೆ, ನನ್ನ ಸ್ಕಿನ್ ಹಾಗಾಗಿದೆ ಹೀಗಾಗಿದೆ, ಅದು ಯಾವುದು ಅವರ ಮಾತಲ್ಲ, ಇದನ್ನೇ ಹೇಳಬೇಕು ಅಂತ ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ. ಅದನ್ನು ತಗೊಂಡು ಅವ್ರು ಹೇಳಿದ್ದನ್ನು ನಾವು ಹೇಳಿದಾಗ ಮಾತ್ರ ನಮಗೆ ಅಮೌಂಟ್ ಬರುತ್ತೆ. ನೋಡಿ ನೋಡ್ತಾ ಇರ್ತೀರ ಸೂರತ್ಗೆ ಹೋಗೋರು ಎಷ್ಟು ಜನ ಅಲ್ವಾ. ನನಗೆ ಈಗೊಂದು ಆರು ತಿಂಗಳಿಂದ ನಿಲ್ತು, ಹದಿಮೂರು ಇಮೇಲ್ಸ್ ಬಂದಿದೆ ಅಜ್ಮೇರಾ ಫ್ಯಾಷನ್ಸಿಂದ. ನಾನು ಯಾವಾಗ ರೆಸ್ಪಾಂಡ್ ಮಾಡ್ತಾನೇ ಇಲ್ಲ ಅಂತ ಗೊತ್ತಾಯ್ತಲ್ಲ, ಈಗ ಆರು ತಿಂಗಳಿಂದ ನನಗೆ ಯಾವುದೇ ಮೇಲ್ ಅಲ್ಲಿಂದ ಬಂದಿಲ್ಲ. Because ಅವ್ರಿಗೆ ಗೊತ್ತಾಯಿತು ನಾನು ಪೇಯ್ಡ್ ಪ್ರಮೋಷನ್ಸ್ ಮಾಡಲ್ಲ ಅಂತ. ಅಜ್ಮೇರಾ ಫ್ಯಾಷನ್ಸ್ಗೆ ನಮಗೆ ಟಿ ಎ ಡಿ ಎ ಅಂತಾರೆ, ಟ್ರಾನ್ಸ್ಪೋರ್ಟೇಷನ್ ಅಲೋವೆನ್ಸು, ಡ್ರ ಅಲ್ಲಿ ಹೋಗಿ ಡೈನಿಂಗ್ ಅಂದರೆ ಊಟದ್ದು ಸೇರಿಕೊಂಡು ಒಂದು ಲಕ್ಷ. ಅವ್ರವ್ರ ಯೂಟ್ಯೂಬರ್ಸ್ ಯಾವ್ಯಾವ ರೀತಿ ಅವರ ಸಬ್ಸ್ಕ್ರೈಬರ್ಸು ಅಚೀವ್ಮೆಂಟ್ ಇದೆ ಅದ್ರ ಮೇಲೆ ಒಂದು ಲಕ್ಷ ಎರಡು ಲಕ್ಷ ಈ ಥರ ಕೊಟ್ಕೊಂಡು ಹೋಗ್ತಾರೆ. ಸೊ ಅಲ್ಲಿಗೆ ಹೋದರೆ ನನಗೆ ಒಬ್ಬ ಯೂಟ್ಯೂಬರಿಂದ ಅಂದರೆ ನನಗೆ ಹಾನೆಸ್ಟಾಗಿ ರಿವ್ಯೂ ಸಿಕ್ಕಿದ್ದು ಕೆಟ್ಟದಾಗಿರುತ್ತೆ ಬಟ್ಟೆ, ಬಟ್ ನಾವು ಚೆನ್ನಾಗಿದೆ ಅಂತ ಹೇಳಬೇಕು. ಅಲ್ಲಿ ಏನೂ ಚೆನ್ನಾಗಿಲ್ಲ ಆದರೂ ಹೇಳಬೇಕು. ಅದು ನಂಗೆ ಎಷ್ಟು ಶಾಕಿಂಗ್ ಆಗಿತ್ತು ಆ ವಿಚಾರ ಅಂದರೆ, ನಾನಿವಾಗ ಸೀರೆನ ಬಿಹಾರ್ನವ್ರು ಕಳಿಸ್ತಾರೆ ಮಗ್ಗದವರು, ಅದನ್ನು ನಿಮಗೆ ತಲುಪಿಸ್ತಾ ಇದ್ದೀನಲ್ವ, ಒಂದು ಬ್ಯಾಗ್ ಅಂದರೆ ಒಂದು ಬಂಡಲ್, ಪೂರ್ತಿ ಒಂದು ಬಂಡಲ್ ಕಟ್ಟಿ ಇಟ್ಟಿದ್ದೀವಿ. ಏನಕ್ಕೆ ಅಂದರೆ ಕ್ವಾಲಿಟಿ ಚೆನ್ನಾಗಿಲ್ಲ ಒಂದು ಬ್ಯಾ ಬಂಡಲಲ್ಲಿ. ಅದನ್ನು ಅವ್ರಿಗೆ ಕಾಲ್ ಮಾಡಿ ಹೇಳಿದೆ, ಹೌದು ನಿಮಗೆ ಸಹಾಯ ಮಾಡಬೇಕು, ನಾನು ಸಹಾಯ ಮಾಡ್ತಾಯಿದ್ದೀನಿ, ನಿಸ್ವಾರ್ಥವಾಗಿ ನಿಮಗೆ ಸಹಾಯ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಎಷ್ಟು ಸಮಯ ಹೋಗ್ತಾ ಇದೆ ಅಂತ ನೀವು ಯೋಚನೆ ಮಾಡಿದ್ದೀರಾ? ನನ್ನ ಕಷ್ಟ ಇದರಲ್ಲಿ ಎಷ್ಟಿದೆ? ನಾನು ನಿಜವಾಗ್ಲೂ ಹಣಕ್ಕೆ ಬೆಲೆ ಕೊಡಲ್ಲ, ಸಮಯಕ್ಕೆ ಬೆಲೆ ಕೊಡ್ತೀನಿ. ನನ್ನ ಸಮಯ ಇದಕ್ಕೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಬಟ್ ಹೆಸರನ್ನ ಕೆಡ್ಸ್ಕೊಳ್ಳೋಕೆ ಇಷ್ಟ ಇಲ್ಲ. ನೀವು ಕಳಿಸಿರೋ ಈ ಬಂಡಲಲ್ಲಿ ಒಂದು ಸೀರೆನೂ ಕ್ವಾಲಿಟಿ ಚೆನ್ನಾಗಿಲ್ಲ, ನಾನು ಕೊಡಲ್ಲ. ಅವ್ರಿಗೆ ತುಂಬ ಬೇಜಾರಾಯಿತು, ಮೇಡಮ್ ಇಲ್ಲಿ ತನಕ ಇದನ್ನು ಯಾರೂ ಹೇಳೇ ಇಲ್ಲ ನಮಗೆ, ಇದು ಈ ಥರ ಮಾಡಿ ಅಂತ, ನೀವು ಮೊದಲನೇ ಬಾರಿಗೆ ನಮ್ಗೆ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಇನ್ನು ಮುಂದಕ್ಕೆ ನಿಮಗೆ ಅಂತಲೇ ಸ್ಪೆಷಲಾಗಿ ನಾನು ನೇಯಿಸ್ಕೊಡ್ತೀನಿ, ಯಾಕಂದರೆ ನೀವು ಮಾಡ್ತಿರೋ ಉಪಕಾರದ ಮುಂದೆ ನಾವು ಇಷ್ಟು ಮಾಡದೇ ಇದ್ದರೆ ತಪ್ಪಾಗತ್ತೆ ಅಂತ ಅವ್ರು ಹೇಳಿದ್ರು. ಆ ಸೀರೆಗೆ ಅಂದರೆ ನಾನು ಆಲ್ರೆಡಿ ಹಣ ಹಾಕ್ಬಿಟ್ಟಿದ್ದೆ. ಅವ್ರು ಹೇಳ್ತಾಯಿದ್ರು ಆ ಸೀರೆ ಹಣಕ್ಕೆ ಬೇರೆ ಸೀರೆ ಕಳಿಸ್ತೀನಿ, ಅದು ಹಾಗೇ ಇಡೀ ಬಂಡಲು, ನಾನು ಸಿಕ್ಕಾಗ ನಿಮ್ಮ ಹತ್ರ ಇಸ್ಕೋತೀನಿ ಅಂತ ಹೇಳಿ ಆ ಬಂಡಲ್ ಹಾಗೇ ಇದೆ. ಅಂದರೆ ನಾವು ಅದು ಯಾವ ರೀತಿಯಲ್ಲಿ ವ್ಯವಹಾರನೋ ಅಥವಾ ಮನಸ್ಥಿತಿನೋ ನಮ್ಮದು ಗೊತ್ತಿಲ್ಲ. ಈ ಮನಸ್ಸಾಕ್ಷಿ ಹೇಗೆ ಒಪ್ಪುತ್ತೆ? ಚೆನ್ನಾಗಿಲ್ಲದೆ ಇದ್ದರೂ ಚೆನ್ನಾಗಿದೆ ಅಂತ ಹೇಳಿ ಜನರನ್ನು ನಂಬಿಸೋ ಮನಸ್ಸಾಕ್ಷಿ ಹೇಗಿರುತ್ತೆ ಅಂತ ನನಗೆ ತುಂಬ ಆಶ್ಚರ್ಯ ಆಗುತ್ತೆ. ಆದರೂ ಮತ್ತೊಮ್ಮೆ ಅನಿಸುತ್ತೆ ಹಣದ ಅವಶ್ಯಕತೆ, ಅವರಿಗೆಲ್ಲ ಪಾಪ ಹಣದ ತುಂಬ ಅವಶ್ಯಕತೆ ಇರುತ್ತೆ ಪ್ರತಿದಿನ ನೋಡಿ. ಆಮೇಲೆ ಇನ್ನೊಂದು ಯೂಟ್ಯೂಬಲ್ಲಿ ನಮಗೊಂದು ರೂಲ್ಸ್ ಕೊಟ್ಟಿದ್ದಾರೆ, ಏನು ಗೊತ್ತಾ? ನಾವು ಪ್ರಮೋಷನ್ಸ್ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ಪೇಯ್ಡ್ ಪ್ರಮೋಷನ್ ಅಂತ ಬರಬೇಕು. ನೀವು ಯಾವುದಾದ್ರೂ ವೀಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಮೇಡೆ ಮೇಲೆ ಪೇಯ್ಡ್ ಪ್ರಮೋಷನ್ ಅಂತ ಬಂತು ಅಂದರೆ ಅವ್ರು ದುಡ್ಡಿಸ್ಕೊಂಡು ಮಾಡಿದ್ದಾರೆ ಅಂತಲೇ. ಅವರಿಗೆಲ್ಲ ಪಾಪ ಹಣ ತುಂಬ ಅವಶ್ಯಕತೆ ಇರುತ್ತೆ, ಅವ್ರು ಮಾಡ್ತಾರೆ, ಅವರು ತಪ್ಪು ಅಲ್ಲ ಪಾಪ, ಅವ್ರವ್ರ ಪರಿಸ್ಥಿತಿಗಳು ಅವ್ರಿಗೆ ಗೊತ್ತಿರುತ್ತೆ. ಆಯ್ಕೆ ನಿಮ್ಮದಾಗಿರ್ಬೇಕಷ್ಟೆ. ನೋಡಿದ್ದೆಲ್ಲ ತೊಗೊಳ್ಳೋದು, ನೋಡಿದ್ದೆಲ್ಲ ಕೇಳೋದು, ಚೂಡಿದಾರ್ ನೀವು ಹಾಕ್ಕೊಂಡಿರೋದು ಲಿಂಕ್ ಕೊಡಿ, ಅದ್ರದ್ದು ಲಿಂಕ್ ಕೊಡಿ, ಇದ್ರದ್ದು ಲಿಂಕ್ ಕೊಡಿ. ನಾನು ಹೇಳೋದೇನೆಂದರೆ ತಪ್ಪು ಸರಿ ಜಡ್ಜ್ ಮಾಡೋಷ್ಟು ನಿಮಗೆ ಶಕ್ತಿ ಇಲ್ವಾ? ನಿಮಗೆ ತಿಳುವಳಿಕೆ ಇಲ್ವಾ? ಇರುತ್ತೆ, ನಿಮಗೂ ಕೂಡ ಗೊತ್ತಿರುತ್ತೆ ಏನು ಎತ್ತ.
ನಾವು ನಾವೇನು ತೊಗೋಬೇಕು, ಏನು ತೊಗೋಬಾರ್ದು ಅಥವಾ ಏನನ್ನು ನಂಬಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಆದರೂ ಮತ್ತು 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 ಮೋಸ ಹೋಗ್ತಾನೆ ಇರ್ತೀರ. ಇನ್ಯಾರ್ದೋ ಬಗ್ಗೆ ಜಡ್ಜ್ ಮಾಡೋಕ್ಕೆ ನಾನು ಯಾರೂ ಅಲ್ಲ. ನಾನು ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಬ ಮೊದಲನೇ ಬಾರಿಗೆ ಬಂದಿದ್ದು ಆಫರ್ ಅದೇ, ಅದೇ ಕೊನೆಯ ಆಫರ್. ಅಲ್ಲಿಂದ ನಾನು ಅವ್ರಿಗೆ ಆ ಬಾಣಲೆ ದುಡ್ಡು ಹಾಕಿಬಿಟ್ಟೆ. ಅವ್ರಿಗೆ ಒಂದೇ ಮಾತು ಹೇಳಿದ್ದು, ನೀವು ನನಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ಏನು ಮಾಡ್ಬೇಕು ನಾನು ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂತೇಳಿ ಅವ್ರಿಗೆ ನಾನು ಅದು ಅಮೌಂಟ್ ಅವ್ರಿಗೆ ಹಾಕ್ಬಿಟ್ಟೆ. ಹಾಕಿಬಿಟ್ಟು ಸ್ವತಂತ್ರ ಆದೆ ನಾನು. ನನಗೆ ತಿಳಿದಿದ್ದು ನಾನು ಮಾಡ್ಬೋದು, ಅದು ಚೆನ್ನಾಗಿದ್ದರೆ ಮಾತ್ರ ಚೆನ್ನಾಗಿದೆ ಅಂತ ಹೇಳಬೇಕು. ಇದೇ ಥರ ಅಮೆಜಾನ್ನಲ್ಲಿ ಒಂದು ತರಿಸಿದ್ದೆ ನಾನು. ಪ್ರತಿ ಸಲ ಅಡುಗೆ ಮಾಡುವಾಗ ನನಗೆ ಕೇಳ್ತಾಯಿದ್ರು, ಮೇಡಮ್ ಅದು ತುಂಬ ಚೆನ್ನಾಗಿದೆ ಇಡ್ಲಿ ಪಾತ್ರೆ, ಆಮೇಲೆ ಸ್ಟೀಮಿಂದು ನೀವು ಹೇಳಿ ಅದು ಯಾವುದು ಅಂತ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ ಎಷ್ಟು ಸಲ ಕೇಳಿದ್ರು ನಾನು ಕೊಡಲಿಲ್ಲ. Because ಅದು ಸೀಳಿಬಿಡ್ತು, ತೂತಾಗಿ ಸೋರಕ್ಕೆ ಶುರು ಆಯಿತು. ಅಂಥ ಕ್ವಾಲಿಟಿ ನಾನೇ ಹೇಗೆ ಹೇಳಿ, ನಾನು ದೊಡ್ಡ ದುಡ್ಡು ಕೊಟ್ಟು ಅಮೆಜಾನ್ನಲ್ಲಿ ತರಿಸಿದ್ದೆ, ಬಟ್ ನನಗೆ ಅದನ್ನೆಲ್ಲ ನಿಮಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಕೆಲವೊಂದು ಬಾರಿ ನೀವು ತುಂಬ ರಿಕ್ವೆಸ್ಟ್ ಮಾಡಿದರೂ ಕೂಡ ನಾನು ಏನೂ ಹೇಳ್ತಾ ಇಲ್ಲ ಅಂದರೆ ಅಲ್ಲೇನೋ ಡಿಫೆಕ್ಟ್ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ಲದಕ್ಕೂ ನಾನು ಕಷ್ಟಪಟ್ಟು ದುಡ್ದಿರೋ ಹಣನ ಕೊಟ್ಟು ಕೊಂಡ್ಕೊಂಡಿರ್ತೀನಿ, ಅದೂ ಕೂಡ ಕೆಲವೊಮ್ಮೆ ನನಗೂ ಮೋಸ ಆಗಿರುತ್ತೆ. ಪಾಪ ನೀವು ಏನು ಅನ್ಕೋತೀರ, ನಾನು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕೇಳ್ತಾ ಇರ್ತೀರ. ಹಾಗೆ ನಿಮ್ಮ ನಂಬಿಕೆಗೆ ನಂದು ನನ್ನದೊಂದು ನಮಸ್ಕಾರ ಇಲ್ಲಿ. ನಾನೇ ಇಲ್ಲಿ ತನಕ ನಾನು ಪ್ರಮೋಟ್ ಮಾಡಿರೋ ಪ್ರತಿ ವಸ್ತುನೂ ತೊಗೊಂಡಿದ್ದೀರಾ, ನೀವಿಷ್ಟು ಪ್ರೀತಿ ಕೊಟ್ಟು ಸಪೋರ್ಟ್ ಮಾಡ್ತಿದ್ದೀರಾ ಅಂದರೆ ನಮ್ಮ ಆ ವಸ್ತುಗಳು ಅಷ್ಟೇ ಚೆನ್ನಾಗಿದೆ. ನಮ್ಮ ವಸ್ತು ಅಂದ ತಕ್ಷಣ ಗಾಯತ್ರಿ ಮೇಡಮ್ದೇ ಇವೆಲ್ಲ ಅಂತ ಅನ್ಕೋಬೇಡಿ. ನನ್ನ ಕುಟುಂಬ ಅಂತ ನಾನು ಹೇಳ್ತೀನಿ, ಏನು ಹೇಳ್ತೀನಿ, ಈ ನಲವತ್ತು ಜನ ಅವರು ಕೈಯಲ್ಲಿ ಮಾಡಿರೋವಂಥ ವಸ್ತುಗಳು, ಅವರು ಮುಟ್ಟಿ ಶ್ರಮ ವಹಿಸಿ ಸಮಯ ಹಾಕಿ ಬಂಡವಾಳ ಹಾಕಿ ತಯಾರಿಸಿರೋವಂಥ ಪರಿಸರ ಸ್ನೇಹಿ ವಸ್ತುಗಳು. ಸಾವಯವ ಕೃಷಿಕರು ಕಷ್ಟಪಟ್ಟು ವರ್ಷದಲ್ಲಿ ಬೇಕು ಬೇಕಾದಂಗೆ ಬರುವಂಥ ಬೆಳೆ ಅಲ್ಲ, ಸಾವಯವ ಬೆಳೆ ತುಂಬ ಕಷ್ಟ, ಅದನ್ನು ಬೆಳೆದು ಅವರು ನಮಗೆ ತಲುಪಿಸ್ತಾ ಇದ್ದಾರೆ. ಅಲ್ಲಿಂದ ಅದೇ ಅಂದರೆ ಫ್ರೆಶ್ ಆನ್ ಫ್ರೆಶ್ ಆನಲ್ಲಿ ನಿಮ್ಗೆ ಸಿಗೋದು ಸಾವಯವ ದಿನಸಿ. ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಮಕ್ಕಳು ತುಂಬ ಡಿಸಪಾಯಿಂಟ್ ಆಗಕ್ಕೆ ಸ್ಟಾರ್ಟ್ ಮಾಡಿದರು. ಪೇರೆಂಟ್ಸ್ ಸಾವಯವ ಅಂದ್ಕೊಂಡು ಹೋಗೋಕೆ ಸ್ಟಾರ್ಟ್ ಸ್ಟಾರ್ಟ್ ಆದಮೇಲೆ ಅಂದ್ಕೊಂಡು ಮಕ್ಕಳಿಗೋಸ್ಕರ ಜೋಳದ ಕುರ್ಕುರೆ, ಮಿಲೆಟ್ಸಿನ ನೂಡಲ್ಸು ಎಲ್ಲದು ಏನಿಲ್ಲ, ಪ್ರತಿಯೊಂದು ನಾವು ಇನೋವೇಷನ್ ಇನೋವೇಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ಹುಡುಕಿ ತರ್ತಾ ಇದ್ದೀವಿ ಕೂಡ. ಒಂದು ಅರಿಶಿನ ಕುಂಕುಮದ ವಿಚಾರಕ್ಕೆ ಹೋದರೆ ಅವ್ರ ಶ್ರಮ ಎಷ್ಟಿದೆ. ವಯಸ್ಸಾಗಿರೋ ಅತ್ತೆನ ಇಟ್ಕೊಂಡು ಮಂಜುಳ ಅವ್ರ ಮನೆಯಲ್ಲೇ ಕುಟ್ಟಿ ಮಾಡಿ ಅರ್ಶಿಣನ ಕೈಯಲ್ಲಿ ತಯಾರಿಸಿ ಒಂದು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಅರ್ಶಿನ ಮುಟ್ಟೋದಂತೆ ಅವರು. ಇಷ್ಟೆಲ್ಲ ನಮಗೆ ಶುದ್ಧವಾಗಿ ತಯಾರಿಸ್ಕೊಡೋರು ಯಾರಿದ್ದಾರೆ ಹೇಳಿ? ನಾನೇ ಇದಕ್ಕೆಲ್ಲ ಗ್ಯಾರಂಟಿ ಅಂತ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದರೆ ನನ್ನ ಈ ಬಳಗದ ಮೇಲೆ ನಂಗೆ ಅಷ್ಟು ನಂಬಿಕೆ ಇದೆ, ಅವರ ಮಾತಿನ ಮೇಲೆ ಅಷ್ಟು ನಂಬಿಕೆ ಇದೆ. ಅದರಲ್ಲೂ ಕೆಲವೊಬ್ಬರು ಬಟ್ಟೆಯಲ್ಲಂತೂ ಕಂಪ್ಲೇಂಟ್, ನನಗೆ ಅದು ಚೆನ್ನಾಗಿ ಅನ್ನಿಸ್ಲಿಲ್ಲ, ಇದು ಚೆನ್ನಾಗಿ. ಆಫ್ಕೋರ್ಸ್ ಬಟ್ಟೆಯಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಬಟ್ಟೆನೂ ಆದಷ್ಟು ಒಳ್ಳೆಯದನ್ನು ತಲುಪ್ಸೋಕ್ಕೆ ನಮ್ಮ ಪ್ರಯತ್ನ ಇರುತ್ತೆ. ಕೆಲವೊಂದು ಸಲ ಕೆಲವೊಂದು ಮಿಸ್ಟೇಕ್ ಬಟ್ಟೆಲಾಗುತ್ತೆ. ಆದರೆ ದಿನಸಿಯಲ್ಲಿ ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು, ಯಾವುದ್ರ ಬಗ್ಗೆ ಉತ್ತರ ಬೇಕು, ಫ್ರೆಶ್ ಆನಿಗೆ ಹೋಗಿ. ಫ್ರೆಶ್ ಆನಲ್ಲಿ ಒಂದು ಸೋಫಾ ಇದೆ, ಕುತ್ಕೊಳ್ಳಿ ಆರಾಮಾಗಿ. ಆ ಒಂದು ಕೋ ಫೌಂಡರ್ ಸತ್ಯ ಸರ್ ಇದ್ದಾರಲ್ಲ, ಅವ್ರ ಹತ್ರ ಕೂತ್ಕೊಂಡು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಮಾತಾಡಿ. ಸರ್, ನನಗೆ ನಿಮ್ಮ ಉಪ್ಪಿನ ಬಗ್ಗೆ ಒಂದು ಡೌಟ್ ಇದೆ, ಕ್ಲಿಯರ್ ಮಾಡಿ. ರೀಸೆಂಟಾಗಿ ಜೇನುತುಪ್ಪದ ಬಗ್ಗೆ ಯಾರೋ ಹೇಳಿದ್ರು, ಅದು ಕ್ರಿಸ್ಟಲ್ ಆಗ್ತದೆ. ಈ ಫ್ರಿಜ್ ಫ್ರಿಜ್ಜಲ್ಲಿ ಹೋಗಿ ಇಟ್ಟರೆ ನೀವು ಏನು ಇಟ್ಟರು pure ಜೇನುತುಪ್ಪನ ನೀವು ಎಲ್ಲೋ ಮರದಲ್ಲಿ ಬಿಟ್ಟಿರೋ ಜೇನುತುಪ್ಪನ ಒಂದು ಬಾಟಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಿ, ಕ್ರಿಸ್ಟಲ್ ಆಗುತ್ತೆ. ಅದು ಫ್ರೀಸಿಂಗ್ ಪಾಯಿಂಟ್ ಹತ್ರ ಹೋಯಿತು ಅಂದ ತಕ್ಷಣ ಯಾವಾಗ ಅದಕ್ಕೆ ತುಂಬ ಟೆಂಪ್ರೇಚರ್ ಜಾಸ್ತಿ ಆಯಿತು ಅದು ಕೂಲ್ ಆಗೋದು, ಆದರೆ ಕ್ರಿಸ್ಟಲ್ ಥರನೇ ಆಗೋದು. ಅವ್ರು ಹೇಳ್ತಾಯಿದ್ರು, ಇಲ್ಲ ಇಲ್ಲ ಇದು ಸಕ್ಕರೆ, ಟೆಸ್ಟ್ ಮಾಡಿರೋ ರಿಪೋರ್ಟ್ ತಗೊಳ್ಳಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ, ಆಮೇಲೆ ಕನ್ಕ್ಲೂಷನಿಗೆ ಬನ್ನಿ. Pure ಜೇನುತುಪ್ಪನ ಬಳಸಿ ಮಾಡಿರೋಂಥ ಗುಲ್ಕಂದು ನಮ್ಮ ಫ್ರೆಶ್ ಆಲ್ ಸಿಗೋದು. ನಾ ಹೇಳೋದಷ್ಟೇ, ಡೌಟ್ ಇದ್ದರೆ ಅದನ್ನು ಡಿಸ್ಕಸ್ ಮಾಡಬೇಕು, ಯಾವಾಗಲೂ ಕೇಳಿ ತಿಳ್ಕೊಳ್ಳಿ, ನೀವೇ ಒಂದು ಜಡ್ಜ್ಮೆಂಟಿಗೆ ಬರಬಾರ್ದು. ಹಾಗೆ ಎಲ್ಲ ವಸ್ತುನೂ ಅಷ್ಟೇ, ನಮ್ಮ ನೀಲಿಕಲ ಮಾಡ್ತಾಳೆ, ಆ ಮಣ್ಣಿನ ಒಡವೆ ಬಂಗಾರನೇ ಮೀರಿಸುತ್ತೆ. ಅಮ್ಮಮ್ಮ ಅಂದರೆ ಎಷ್ಟು ಒಡವೆ ಇರ್ಬೋದು ನನ್ನ ಹತ್ರ. ಕೆಲವೊಂದು ಸಲ ಲಾಕರ್ಗೆ ಹೋಗಿ ತರೋಕ್ಕೂ ಆಗಲ್ಲ ಆ ಟೈಮಿಗೆ, ಕೆಲವೊಂದು ಸಲ ಇಷ್ಟು ಎಲ್ಲ ಹಾಕಾಯ್ತು ಇನ್ನೇನು ಹಾಕ್ಕೊಳ್ಳಿ ಅನ್ನೋಂಗೆ. ಅದಕ್ಕೆ ನಾನಂತೂ ಡಿಸಿಷನಿಗೆ ಬಂದುಬಿಟ್ಟಿದ್ದೀನಿ, ನಮ್ಮ ನೀಲಿಕಲನ್ ಒಡವೆ ನಮ್ಮ ಬಂಗಾರಕ್ಕಿಂತ ಚೆನ್ನಾಗಿರುವಾಗ ನಾನು ಯಾಕೆ ಪ್ರತಿ ಸಲ ಬ್ಯಾಂಕಿಗೆ ಓಡೋಗು, ಸರ ತಕೋ, ಅದು ಹಾಕೋ, ಮತ್ತೆ ಬಂದು ಲಾಕರ್ಗಿಡು, ಇದು ಕಷ್ಟಪಡೋದೇ ಬೇಡ. ಇಷ್ಟು ಸುಂದರವಾಗಿರೋ ಒಡವೆನ ನಾನು ಯಾಕೆ ಹಾಕ್ಕೋಬಾರ್ದು ಅಂಥೇಳಿ. ಅಂದರೆ ಅವಳು ಎಷ್ಟು ಶ್ರಮ ವಹಿಸ್ತಾಳೆ, ಕುತ್ಕೊಂಡು ತಾನು ಮಾಡಿ ತಾನು ಅದನ್ನು ಸುಡಬೇಕು, ಅಂದರೆ ಬೇಯಿಸಬೇಕು, ಅದನ್ನು ಬೇಯಿಸಿ ಆನಂತರ ಕಲರಿಂಗ್ ಮಾಡಿ ಪೋಣಿಸಿ ಅದರಲ್ಲಿರೋಂಥ ಶ್ರಮ ಇದೆಲ್ಲ, ಅಬ್ಬಬ್ಬಾ, ಅವಳಿಗೆ ಆ ಪೇಷನ್ಸಿಗೆ ಹ್ಯಾಟ್ಸ್ ಆಫ್. ತುಂಬ ಜನಕ್ಕೆ ಟೆರಕೋಟಾ ಜ್ಯುವೆಲ್ರಿ ಕಲಿಬೇಕು ಅಂತ ಆಸೆ ಇರುತ್ತೆ, ಅವ್ರಿಗೊಂದು ಸಜೆಷನ್, ನೀಲಿಕಲಾ ಬ್ಯಾಚ್ ಆದಮೇಲೆ ಬ್ಯಾಚ್, ಒಂದು ಬ್ಯಾಚ್ ಆದಮೇಲೆ ಇನ್ನೊಂದು ಬ್ಯಾಚ್ ಅನ್ನಂಗೆ ಮಾಡ್ತಾ ಇರ್ತಾಳೆ. ಆನ್ಲೈನಲ್ಲೇ ನಿಮಗೆ ಟೆರಕೋಟಾ ಕ್ಲಾಸಸ್ ಹೇಳ್ಕೊಡ್ತಾಳೆ. ಸೊ ಆ ಟೆರಕೋಟಾ ಕ್ಲಾಸಸ್ಗೆ ನೀವು ಜಾಯ್ನ್ ಆದರೆ ನೀವು ಕೂಡ ಒಡವೆ ಮಾಡೋದನ್ನು ಕಲಿಬೋದು. ನೀಲಿ ಯಾವ ಊರಿಗೆ ಹೋದ್ರೂ ಸ್ಟೂಡೆಂಟ್ಸ್ ಅಲ್ಲಿಗೆ ಬಂದು ಅವಳ ಸ್ಟಾಲಿಗೆ ಜಾಯ್ನ್ ಆಗಿಬಿಡ್ತಾರೆ ಅವ್ರಿಗೆ ಸಹಾಯ ಮಾಡಲಿಕ್ಕೆ, because ಅಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅವಳಿಗೆ. ಇನ್ನು ನಮ್ಮ ಬೃಂದನ್ ವಿಚಾರಕ್ಕೆ ಬಂದರೆ, ಬೃಂದಂದು ಏಕೋ ಫ್ರೆಂಡ್ಲಿ ಅಂತಲೇ ಹೆಸರಿಟ್ಕೊಂಡ್ಬಿಟ್ಟಿದ್ದಾಳೆ. ನಿಜವಾಗ್ಲೂ ಎಷ್ಟೋ ಸಂತ್ರಸ್ತ ಹೆಣ್ಮಕ್ಳು ಕರೋನಾದಲ್ಲಿ ಗಂಡ ಗಂಡಂದ್ರು ತೀರ್ಕೊಂಡಿರ್ತಾರೆ, ಅಂಥ ಹೆಣ್ಮಕ್ಳು ಸೇರಿಕೊಂಡು ಕೈಯಲ್ಲಿ ಚಾಪೆ, ಹುಲ್ಲು ಇದನ್ನೆಲ್ಲ ಬಳಸ್ಬಿಟ್ಟು ಮಾಡ್ತಾ ಇರೋಂಥ ವಸ್ತುಗಳನ್ನು ಬೃಂದ ತರಿಸ್ಬಿಟ್ಟು ನಮಗೆ ತಲುಪಿಸ್ತಾ ಇರೋದು. ಇದಕ್ಕಿಂತ ಹೆಮ್ಮೆ ನನಗೆ ಇನ್ನೇನಿದೆ ಅಲ್ವಾ? ಎಷ್ಟು ಖುಷಿಯಾಗತ್ತೆ ಗೊತ್ತಾ, ಒಬ್ಬೊಬ್ಬರ ಬಗ್ಗೆನೂ ನೆನೆಸ್ಕೊಂಡಾಗಲೂ ನಿಜವಾಗ್ಲೂ ತುಂಬಾ ಹೆಮ್ಮೆ ಅನಿಸುತ್ತೆ. ಎಷ್ಟೋ ಬಾರಿ ಎಷ್ಟೋ ವಸ್ತುಗಳನ್ನ ಮರ್ತು ಬಿಡ್ತೀನಿ. ಇಲ್ಲಿ ರವಿ ಸರ್ನ ನೋಡ್ತಾ ಇದ್ದೀರಾ, ವೀಣಾ ಮ್ಯಾಮ್ನ ನೋಡ್ತಾ ಇದ್ದೀರಾ. ಗಂಡ ಹೆಂಡತಿಗೆ ಆ ದೇವ್ ಭಗವಂತ ಇನ್ನೂ ಹೆಚ್ಚು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಯಾಕೆ ಗೊತ್ತಾ, ಅವ್ರ ಜೀವನನೇ ಒಂದು ಒಳ್ಳೆಯದಕ್ಕೆ ಮುಡುಪಾಗಿಟ್ಟಿದ್ದಾರೇನೋ ಅನಿಸ್ಬಿಡುತ್ತೆ ನನಗೆ. ಪ್ರತಿ ಸಲ ಅವ್ರು ಹೇಳ್ತಾ ಇರ್ತಾರೆ, ಇದು ಚೆನ್ನಾಗಿದೆ, ಇದ್ರ ಬಗ್ಗೆ ಯಾಕೆ ನಾವು ಜನರಿಗೆ ತಿಳಿಸ್ಬಾರ್ದು. ಒಂದು ಒಳ್ಳೇದು ಅವ್ರ ಕಿವಿಗೆ ಬಿತ್ತು, ಕಣ್ಣಿಗೆ ಬಿತ್ತು ಅಂದ ತಕ್ಷಣ ಮೇಡಮ್ ಫಸ್ಟು ನನಗೆ ಫಾರ್ವರ್ಡ್ ಮಾಡ್ತಾರೆ, ನನಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ, ಇದಿದು ಮಾಡಿದ್ರೆ ಒಳ್ಳೆಯದು. ಹೌದು, ನನಗಿಂತ ತುಂಬ ದೊಡ್ಡವರು, ತಿಳುವಳಿಕೆ ಇರೋರು ನನಗೆ ಎಷ್ಟು ಗೈಡ್ ಮಾಡ್ತಾ ಇರ್ತಾರೆ ಅಂದರೆ ನಿಜವಾಗ್ಲೂ ಪ್ರತಿ ಹೆಜ್ಜೆಯಲ್ಲೂ ನನಗೆ ಇಂಥವರ ಒಂದು ಆಶೀರ್ವಾದ ಇರೋದ್ರಿಂದಲೇ ಏನೋ ಎಡವುದೇ ಮುಂದಕ್ಕೆ ಹೋಗ್ತಾ ಇರೋದು.
ಹಾಗೆ ಅವ್ರದ್ದು ಒಂದು ಗಾಣ ಇದೆ, ಅಂದರೆ ಅವರ ಪಾರ್ಟ್ನರ್ಸ್ ನಾಲ್ಕು ಜನ ಸೇರ್ಕೊಂಡು ಪಾಪ ಅವ್ರದ್ದೊಂದು ಗಾಣ ಮಾಡ್ಕೊಂಡಿದ್ದಾರೆ. ಐದು ಗಾಣ ಹಾಕಿದ್ದಾರೆ ಇವಾಗ. ನಮಗೆ ಎಲ್ಲ ವೆರೈಟೀಸ್ ಎಣ್ಣೆ ಕೂಡ ಸಿಗ್ತಾ ಇದೆ. ಚೇತನ ಆಯಿಲ್ಸ್ ಅನ್ನೋ ಒಂದು ಹೆಸರಿನ ಕೆಳಗೆ ಕೋಲ್ಡ್ ಪ್ರೆಸ್ಡ್ ಆಯಿಲ್, ಓಕೆ, ಅದು ಗಾಣದ ಎಣ್ಣೆ ಸಿಗ್ತಾ ಇದೆ. ಸರ್ ನಮಗೆ ಹೆಂಗೆ ಪರಿಚಯ ಅಂದರೆ ಈ ಮುಖಾಂತರ ನಮಗೆ ಸರ್ ಮತ್ತು ಮೇಡಮ್ ಪರಿಚಯ. ಬ ಜೀವನನ ಹೇಳ್ಬೋದು ಬಾಯಲ್ಲಿ, ಬದುಕಿ ತೋರಿಸೋದು ತುಂಬ ಕಷ್ಟ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅವರೇ ಇಬ್ಬರು. ಎಷ್ಟೊಂದು ವಿಚಾರಗಳಲ್ಲಿ ನಾನು ಅಂದ್ಕೊಳ್ತಾ ಇರ್ತೀನಿ, ಇವ್ರ ಥರ ನಮಗೆ ಬದುಕಕ್ಕೆ ಸಾಧ್ಯನಾ ಅಂತ. ನಾನು ಮುಂಚೆ ಎಲ್ಲ ಪಾರ್ಲಿಜಿ ಬಿಸ್ಕೆಟ್ಸ್ನ ಕಾರಲ್ಲಿ ಇಟ್ಕೊಂಡು ನಾನು ನಮ್ಮ ಮನೆಯವರು ನಾವು ಎಲ್ಲಿಗೆ ಹೋದರೂ ನಮಗೆ ಪ್ರಾಣಿಗಳಿಗೆ ಏನಾದರೂ ಕೊಡಬೇಕಂತಿತ್ತು. ಏನು ಕೊಡಬೇಕು ಅಂದರೆ ಅದರಲ್ಲೂ ಒಂದು ಒಳ್ಳೆಯದನ್ನು ಯೋಚನೆ ಮಾಡಬೇಕು ಅನ್ನೋದು ಅಷ್ಟು ನಮಗೆ ವಿವೇಚನೆ ಇರಲಿಲ್ವಾ ಅಂತ ಅನಿಸುತ್ತೆ. ಬಟ್ ನಾವು ತೊಗೊಳ್ಳೋ ತೊಗೊಂಡು ಹೋಗ್ತಾಯಿದ್ವಿ. ಮೇಡಮ್ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ ವೀಡಿಯೋದಲ್ಲಿ. ಇಮಿಡಿಯೇಟ್ಲಿ ನಾನು ಅವ್ರ ಮನೆಗೆ ಹೋದಾಗೋ ಅಥವಾ ಮೇಡಮ್ ನಮ್ಮ ಮನೆಗೆ ಬಂದಾಗೋ ನಂಗೊಂದಷ್ಟು ಶೇಂಗಾ ತಂದು ಕೊಟ್ಟರು. ಇದು ನೀವು ಕಾರಲ್ಲಿ ಇಟ್ಕೊಳ್ಳಿ gayu, ನೀವು ಎಲ್ಲಿಗೆ ಹೋದರೆ ಕೋತಿಗಳಿಗೆ ಇದನ್ನು ಕೊಡಿ, ಆಮೇಲೆ ಅದು ಏನಾದರೂ ಪ್ರಾಣಿಗಳಿಗೆ ಮೈದಾ ಎಲ್ಲ ಕೊಡಬಾರ್ದು ಅದೆಲ್ಲ ಹೇಳಿದಾಗ ಇಂದ ನಾವೇನು ಮಾಡ್ತೀವಿ ಇವಾಗ, ಒಳ್ಳೇದೇನೋ ಅದನ್ನು ಇಟ್ಕೊಂಡು ಹೋಗೋಕ್ಕೆ ಬಾಳೆಹಣ್ಣು ಹಾಗೆ ಶೇಂಗಾ ಈ ಥರದ್ದು ಇಟ್ಕೊಂಡು ನಾವು ಹೋಗ್ತೀವಿ ಕಾರಲ್ಲಿ. ಅದೇ ಕಾರಲ್ಲಿ ಯಾರೋ ಕೇಳ್ತಾಯಿದ್ರು, ಕಾರನ್ನೇ ಹೇಗೆ ಆರ್ಗನೈಸ್ ಮಾಡಬೇಕು, ಏನೆಲ್ಲ ಇಟ್ಕೋಬೇಕು ಅಂತ ಒಂದು ಸಲ ಹೇಳ್ಕೊಡಿ ಮ್ಯಾಮ್ ಅಂತ. ನಮ್ಮ ಕಾರನ್ನು ನೋಡಿದ್ರೆ ನೀವು ನಗ್ತೀರಾ, because ಯಾವಾಗಲೂ ಟ್ರಾಫಿಕ್ ಪೊಲೀಸ್ ಇರ್ತಾರಲ್ಲ, ಟ್ರಾಫಿಕ್ ಪೊಲೀಸು ಬಿಸಿಲಲ್ಲಿ ಕಷ್ಟಪಡ್ತಾ ಇರ್ತಾರೆ. ಎಷ್ಟೋ ಜನ ದ ದನ ಮೇಯಿಸ್ಕೊಂಡು ಹೋಗ್ತಾ ಇರ್ತಾರೆ ರೋಡಲ್ಲಿ, ಹಾಗೆ ಹೆಣ್ಮಕ್ಳು ಕೂಲಿ ಮಾಡ್ತಾ ಇರ್ತಾರೆ. ನಮ್ಮ ಕಾರಲ್ಲಿ ಹೋಗೋಕೆ ಕಾಣಿಸ್ತಾರೆ, ಕಣ್ಣಿಗೆ ಬೀಳ್ತಾರೆ. ನಾವು ಇಳಿದ್ಬಿಟ್ಟು ಅವರಿಗೆ ನಿಜವಾಗ್ಲೂ ಬೇರೆ ಏನೂ ಇಟ್ಕೊಂಡಿಲ್ಲ, ಪಾರ್ಲಿಜಿ ಬಿಸ್ಕೆಟು ಒಂದು ಬಾಟ್ಲು ನೀರು ಕೊಟ್ಟು ಮುಂದಕ್ಕೆ ಹೋಗ್ತಾ ಇದ್ವಿ. ಅಂದರೆ ಕೇಸ್, ವಾಟರ್ ಬಾಟಲ್ ಕೇಸ್ ಇಟ್ಟಿರ್ತೀವಿ, ಅದನ್ನು ಕೊಟ್ಟು ಮುಂದಕ್ಕೆ ಹೋಗ್ತಾ ಇದ್ವಿ. ನಾವು ಕಾರಲ್ಲಿ ನಾಲ್ಕು ಸ್ಟೀಲ್ ಬಾಟಲ್ಸ್ ನಮಗಂತ ಅಂತೂ ಇಟ್ಕೊಂಡಿದ್ದೀವಿ, ಆದರೆ ಕೊಡೋರ್ಗೆ ಹೆಂಗೆ ಕೊಡೋದು? ಮತ್ತು ಪ್ಯಾಕೇಜ್ ವಾಟರೇ, ಅದನ್ನು ನೀರು ಅದನ್ನು ಕೊಡಲಿಕ್ಕಂತ ಅದಿರುತ್ತೆ. ಕೋತಿಗಳಿಗೆ ಶೇಂಗಾ ಇರುತ್ತೆ. ಕೆಲವೊಂದು ಸಲ ಬಾಳೆಹಣ್ಣು, ಈಗ ಮಂಡಿಗೆ ಹೋದರೆ ನಿಮಗೆ ಎಲ್ಲಾದರೂ travel ಮಾಡುವಾಗ ಏನು ಮಾಡಿ ಅಂದರೆ, ಬಾಳೆಹಣ್ಣಿನ ಮಂಡಿಗೆ ಹೋದರೆ ತುಂಬ ಹಣ್ಣಾಗಿ ಆಗಲೇ ಬೀಳುತ್ತೆ ಈಗ ಹಣ್ಣು ಅಂದದನ್ನು ತುಂಬ ಕಡಿಮೆ ಬೆಲೆ ಕೊಡ್ತಾರೆ, ಅದನ್ನು ಎತ್ಕೋಬೇಕು. ಯಾಕಂದರೆ ತುಂಬ ಹಣ್ಣಾಗಿರೋದು ಇನ್ನೊಂದು ಕೋತಿಗಳು ಕೂಡ ಇಷ್ಟಪಡುತ್ತೆ, ಪ್ರಾಣಿಗಳು ತಿನ್ನುತ್ತೆ. ಹಸು ಕಾಣಿಸುತ್ತೆ ನಿಮಗೆ, ಹಸುಗೊಂದೆರಡು ತಿನ್ನಿಸ್ಬೋದು. ಈ ಥರ ಒಂದು ಕ್ಯಾರಿ ಮಾಡಿ ಎಲ್ಲಿಗೆ ಹೋಗುವಾಗೂ ಅಟ್ಲೀಸ್ಟ್ ಒಂದು ಡಜನ್ ಬಾಳೆಹಣ್ಣು ತೊಗೊಂಡೋದ್ರೆ ನಿಮ್ಗೆ ಆ ಖುಷಿ ಸಿಗುತ್ತಲ್ಲ, ಎಷ್ಟು ಲಕ್ಷ ಕೊಟ್ಟರು ಆ ಖುಷಿ ಬೇರೆದ್ರಲ್ಲಿ ಸಿಗಲ್ಲ. ಸೊ ನನ್ನ ಕಾ ಕಾರಿಂದ ಆರ್ಗನೈಸೇಷನ್ ಏನಂತ ತೋರಿಸ್ಲಿ, ಇದೇ ಥರ ನಮ್ಮ ಕಾರಲ್ಲಿ ಯಾವಾಗಲೂ ಇರುತ್ತೆ. ಹಾಫ್ ಆಫ್ the luggage ಇದಾಗಿರುತ್ತೆ. ಸೊ ನಾನು ಹೇಳ್ತಾ ಹೇಳ್ತಾ ಹೋದರೆ ಇನ್ನೂ ಎಷ್ಟೊತ್ತು ಬೇಕಾದರೂ ಮಾತಾಡ್ಬೋದು. ನಾನು ಇವತ್ತು ಮಾತ್ರ ತುಂಬಾ ಖುಷಿಯಾಗಿದ್ದೀನಿ. ಎಷ್ಟು ಜನ ವೀಡಿಯೋ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮೆಲ್ಲರನ್ನು ನಾನಂತೂ ಪದೇ ಪದೇ ನೆನಪಾದಾಗೆಲ್ಲ ಈ ವಿಡಿಯೋ ಹಾಕೊಂಡು ನೋಡೋಕೆ ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ. Thank you, thank you so much. ಈ ಸೆಲ್ಫಿಗಳನ್ನು ನೀವು ತೆಗೆಸ್ಕೊಳ್ಳದೇ ಇದ್ದಿದ್ರೆ ನಿಮ್ಮ ನೆನಪು ನನ್ನ ಮನಸ್ಸಲ್ಲಿ ಉಳಿತಾ ಇರಲಿಲ್ಲ.
ನೀವೆಲ್ಲರೂ ನಾ ಹೇಳಿದ ತಕ್ಷಣ ಎಷ್ಟು ಚೆನ್ನಾಗಿ ಫೋ ಫೋಟೋಸ್ನ ಕಳಿಸ್ಕೊಟ್ರಿ. ಅದನ್ನ ನೋಡಿ ನನಗೆ ಅಯ್ಯೋ ಎಷ್ಟು ಪ್ರೀತಿ ಕೊಡ್ತಾರಲ್ಲ ಜನ, ನಾನು ಏನು ತಾನೇ ಮಾಡ್ಲಿಕ್ಕೆ ಸಾಧ್ಯ ಅಂತ. ನನ್ನ ಕೈಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ಲಿಕ್ಕೆ ಸಾಧ್ಯ ಇಲ್ದಿದ್ರೂ ಪರವಾಗಿಲ್ಲ, ನಿಮ್ಮನ್ನು ಈ ರೀತಿ ನೋಡಿ ನಾನು ಖುಷಿ ಪಡ್ತೀನಿ. ಹಾಗೆ ಒಂದು ಹೊಸ ಒಂದು ವಿಚಾರ ನನ್ನ ತಲೆಗೆ ಬಂದಿದೆ, ನಾ ಹೇಳ್ತೀನಿ. ಏನಂದರೆ, ನಮ್ಮ ಅಜ್ಜಿಯಂದರು ಮಾಡ್ತಾಯಿದ್ದೋ ಎಷ್ಟೋ ಅಡುಗೆಗಳು ಮರ್ತೋಗ್ಬಿಟ್ಟಿದೆ, ನಮಗೆ ಗೊತ್ತಿಲ್ಲ. ಒಂದೊಂದು ಕಡೆ ಒಂದೊಂದು ರೀತಿ, ನಮ್ಮ ಮನೆಯಲ್ಲಿ ಮಾಡೋದೇ ಬೇರೆ ಆದರೆ ನಿಮ್ಮ ಮನೆಯಲ್ಲೇ ಬೇರೆ ಇರುತ್ತೆ. ಸೊ ಒಂದು ಆಪರ್ಚುನಿಟಿ ನಿಮ್ಮ ಮನೆಯಲ್ಲಿ, ನಮ್ಮ ದಾವಣಗೆರೆ ಜಿಲ್ಲೆ ಆಗಿರ್ಬೋದು ಅಥವಾ ಬೆಂಗಳೂರು, ಎಲ್ಲಿ ಇದ್ದೀರಾ ನೀವು, ನನಗೊಂದು ಮೆಸೇಜ್ ಮಾಡಿ. ನನ್ನ WhatsApp number nine one zero eight two eight two four five four. ನಾವು ಮರ್ತೋಗಿರೋಂಥ ಹಳೆಯ recipe ನೀವು ತೋರ್ಸೋಕ್ಕೆ ಇಷ್ಟಪಟ್ಟರೆ ನಾನು ನಿಜವಾಗ್ಲೂ ನಿಮ್ಮ ಮನೆಗೆ ಬಂದು ಅದನ್ನು ಶೂಟ್ ಮಾಡ್ತೀನಿ. ಯಾಕೆ ಗೊತ್ತಾ, ಅಳಿಸೋಗ್ಬಾರ್ದು. ಇದೊಂದು ಲೈಬ್ರರಿ ಥರ ಮಾಡೋಣ, ಎಲ್ಲದೂ ಇಲ್ಲಿ ಸಿಗಬೇಕು. ಹಳೇದು ಏನಿದೆ, ಯಾವ ನಿಮ್ಮ ಟ್ರೆಡಿಷನ್ ಇರ್ಬೋದು, ಅಜ್ಜಿಯ ಅಥವಾ ನಿಮ್ಮ ಅಜ್ಜಿಯವರ ಅಜ್ಜಿನೋ ಇನ್ನು ಅವ್ರು ನಡ್ಸ್ಕೊಂಡು ಬಂದಂಥ ಪದ್ಧತಿಗಳಿರ್ಬೋದು, ಊಟ ಉಪಚಾರ ಅದರ ವಿವಿಧತೆಗಳಿರುತ್ತೆ ನಮ್ಮಲ್ಲೂ ನಿಮ್ಮಲ್ಲೂ. ಸೊ ನೀವು ಯಾವ, ನಾನು ಹೇಳ್ತೇನೆ, ಯಾವ ಧರ್ಮದ ಭೇದ ಭಾವ ಇಲ್ಲ ಇಲ್ಲಿ. ನೀವು ತೋರಿಸ್ಲಿಕ್ಕೆ ಇಷ್ಟಪಟ್ಟರೆ ನಾನು ನಿಮ್ಮ ಮನೆಗೆ ಬಂದು ಶೂಟ್ ಮಾಡ್ಕೋತೀನಿ, because ನನಗೆ ಬೇಕದು. ನನಗೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಇದು ಆರೋಗ್ಯಕರವಾದ ಅಡುಗೆ, ನೀವು ಮಾಡಿಕೊಂಡು ಊಟ ಮಾಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇಷ್ಟೇ ಅಂದರೆ ಹಳೇದೆಲ್ಲ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಅಳಿಸಿ ಹೋಗಿದ್ದು ಮುಗಿದು ಹೋಗದ ಅಧ್ಯಾಯಗಳು ತುಂಬ ಚೆನ್ನಾಗಿತ್ತು ಅನ್ನೋದು ನನ್ನ ಭಾವನೆ, ನನ್ನ ನಂಬಿಕೆ. ಯಾಕಂದರೆ ಮಧ್ಯದಲ್ಲಿ ನಮ್ಮ ಅಮ್ಮನ ಒಂದು ಜನ್ರೇಷನಿಂದ ನಾವು ಆಲ್ರೆಡಿ ಅಡಲ್ಟ್ರೇಷನ್ಗೆ ಬಂದುಬಿಟ್ವಿ. ಅದ್ರ ಹಿಂದೆ ಏನಿತ್ತು, best routine, best food system ಇತ್ತು. ಬೆಳಗ್ಗೆ ಬಿಸಿಲು ಹುಟ್ಟಿದಾಗ ಊಟ ಮಾಡಿ ಸಂಜೆ ಬಿಸಿಲು ಅಂದರೆ ಸೂರ್ಯ ಮುಳುಗೋದ್ರಲ್ಲಿ ಊಟ ಮುಗಿಸಿ ಮಲಗ್ತಾಯಿದ್ರು, ಬೇಗ ಏಳಿ ಎದ್ದು ಕೆಲಸ ಮಾಡ್ತಾಯಿದ್ರು. ಇವಾಗ ನಾವೆಲ್ಲ ಅದನ್ನು ಮರ್ತೋಗ್ಬಿಟ್ಟಿದ್ದೀವಿ, ಅಳಿಸೋಗ್ಬಿಟ್ಟಿದೆ. ಅದಕ್ಕೆ ಚೂರು ಸಣ್ಣ ಪ್ರಯತ್ನ ಮಾಡೋಣ. ಏನಾದರೂ ಹಳೆದನ್ನು ಹಂಚ್ಕೊಳ್ಳೋದಿದ್ರೆ, ನಿಮ್ಮಲ್ಲಿ ಹಿರಿಯರಿದ್ದರೆ ಹಂಚ್ಕೊಳ್ತೀವಿ ಅಂದರೆ ಧಾರಾಳವಾಗಿ ಹಂಚ್ಕೊಳ್ಳಿ. ನನಗೆ ಬೇಕು, ನನಗೆ ಅನುಭವಗಳು ಬೇಕು. ನಿಜವಾಗ್ಲೂ ರೆಕಾರ್ಡ್ ಮಾಡೋದು ಬೇಡ ಅಂದರೂ ಓಕೆ, ನಾನು ಬಂದು ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಹಳೆಯ ಅಡುಗೆಗಳು ಅಥವಾ ಹಳೆಯ ಹಳುಬರ ಅಂದರೆ ನಮ್ಮ ಹಿರಿಯರ ಮಾತುಗಳು, ದಯವಿಟ್ಟು ನನಗಿದೊಂದು ಅವಕಾಶ ಮಾಡಿಕೊಡಿ. ನಿಮ್ಮ ಮನೆಯಲ್ಲಿದ್ದರೆ, ನಿಮ್ಮ ರಿಲೇಟಿವ್ಸ್ ಅಥವಾ ನೀವು ನಿಮ್ಮ ಮನೇಲೇ ಇರಬೇಕಾದ, ಆ್ಯಕ್ಚುಲಿ ಇನ್ನೊಬ್ಬರು ಮನೆಯಲ್ಲೇ ನೀವು ಸಜೆಸ್ಟ್ ಮಾಡಬೇಡಿ. ನಿಮ್ಮ ಮನೇಲಿದ್ದರೆ ನಾನು ಬಂದು ರೆಕಾರ್ಡ್ ಮಾಡ್ಕೊಳ್ತೀನಿ, ಅವರ ಮಾತುಗಳನ್ನು ನಾನು ಕೇಳಿಸ್ಕೊಳ್ತೀನಿ. ನನಗೆ ಆ ಅನುಭವಗಳು ಬೇಕು. ಯಾಕಂದರೆ ನಾವು ನಮ್ಮ ಅಮ್ಮನ ಬಾಯಲ್ಲಿ, ನಮ್ಮ ಅಪ್ಪನ ಬಾಯಲ್ಲಿ ಸುಮಾರು ಅವರ ಬಾಲ್ಯ ಎಲ್ಲ ಕೇಳುವಾಗ ನಾವು ಅನಿಸುತ್ತೆ ಎಷ್ಟು ಲಕ್ಕಿ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಇವರು ಅಂತ ಅನಿಸ್ತಾ ಇರುತ್ತೆ. ಮತ್ತೊಮ್ಮೆ ಅದನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಕೊಡೋ ಒಂದು ಪ್ರಯತ್ನ ಮಾಡೋಣ, ಉಳಿಸಿ ಹೋಗೋ ಪ್ರಯತ್ನ ಮಾಡೋಣ. ಒಂದು ಸಲ ಈ ಯೂಟ್ಯೂಬಲ್ಲಿ ಹಾಕಿದ್ರೆ life time ಯಾವಾಗ ಬೇಕಾದರೂ ಯಾರು ಬೇಕಾದರೂ ನೋಡ್ಕೋಬೋದಲ್ವ. ಆ ಎಲ್ಲ ನೆನಪುಗಳನ್ನ ಶಾಶ್ವತವಾಗಿ ಇಲ್ಲಿಡಲಿಕ್ಕೆ ಟ್ರೈ ಮಾಡೋಣ.
ಹಾಗೆ ಅನ್ಕೋಬೋದು, ಮೇಡಮ್ ನಮ್ಮ ಮನೆ ಚಿಕ್ಕದು, ನಮ್ಮ ಮನೆ ದೊಡ್ಡದು, ಈ ಥರ ಯೋಚನೆ ದಯವಿಟ್ಟು ಮಾಡಬೇಡಿ. ಜಾತಿ ಧರ್ಮ ಭೇದ ಇಲ್ಲ, ಕುಲಗಳ ಭೇದ ಇಲ್ಲ, ಮನೆ ಶ್ರೀಮಂತರು ಬಡವರ ಭೇದ ಇಲ್ಲ. ನನಗಂತೂ ಅದು ಯಾವುದು ಕಾಣಿಸೋದೇ ಇಲ್ಲ. ನನಗೆ ವಯಸ್ಸಾದವರಿದ್ದರೆ ಅದೇ ಒಂದು ಆಸ್ತಿ. ಸೊ ನೆಕ್ಸ್ಟು ಮುಂಬರೋ ದಿನಗಳಲ್ಲಿ ಇದು ಆಗತ್ತೆ ಅಂತ ಅಂದ್ಕೊಳ್ತೀನಿ. ಮೀಟ್ ಮಾಡೋಣ, ಆದಷ್ಟು ಮೀಟ್ ಮಾಡಿ ನಮಗೇನು ಸಾಧ್ಯ ಅದನ್ನು ಮಾಡಿ ಉಳಿಸಿ ಹೋಗೋಣ ಅಂತ ಆಶಿಸ್ತೀನಿ. ನಿಮಗೆ ಈ vlog ಹೇಗನ್ನಿಸ್ತು? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನಿಂದ ನನಗೆ ಒಂದು ಹೊಸ ಹುಮ್ಮಸ್ಸು, ಹೊಸತನ್ನು ಮಾಡೋಕ್ಕೆ. Thank you so much. ಪೇಷನ್ಸಿಂದ ನನ್ನ ಮಾತನ್ನು ಕೇಳಿದ್ದೀರಾ. ಇದೇ ರೀತಿ ಮುಂದುವರ್ಕೊಂಡು ಹೋಗೋಣ. ನೆಕ್ಸ್ಟ್ ಈವೆಂಟ್ ಹುಬ್ಳಿಯಲ್ಲಿ ಮಾಡೋ ಯೋಚನೆ ಇದೆ. ಸುಮಾರು ಜನ ಆಲ್ರೆಡಿ ಹುಬ್ಳಿಯಲ್ಲಿ ಎಲ್ಲೆಲ್ಲಿ ಮಾಡಬೇಕು ಅಂತ ಕೂಡ ನನಗೆ ಕಳಿಸ್ತಾ ಇದ್ದಾರೆ. ಡೆಫಿನೆಟ್ಲಿ ಸದ್ಯದಲ್ಲೇ ಹುಬ್ಳಿಗೆ ಹೋಗಿ ಎಲ್ಲ ನೋಡ್ಕೊಂಡು ಬರೋ ಒಂದು ಉದ್ದೇಶವೂ ಇದೆ. ಸದ್ಯಕ್ಕೆ ಮಾಡಲ್ಲ, ಅಕ್ಟೋಬರ್ ಅಥವಾ ಸೆಪ್ಟೆಂಬರಲ್ಲಿ ಯೋಚನೆ ಮಾಡ ಮಾಡ್ತೀವಿ ಯಾವಾಗ ಮಾಡೋದು ಅಂತ. ಸೊ ಆವಾಗ ಮತ್ತೆ ನಿಮ್ಮನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಭೇಟಿ ಆಗ್ತೀನಿ. ಆ ನೆನಪುಗಳನ್ನು ಕೂಡ ಹೊತ್ಕೊಂಡು ಬರ್ತೀನಿ. Thank you.